ಮಿಸಸ್ ಎಂತ ಹೇಳೋವಳು ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಹೇಳಿದ್ರು.
ಸಿದ್ದರಾಮಯ್ಯನವರೇ, ನಮ್ಮ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ರವರ ಬಗ್ಗೆ ಅವಹೇಳನಕಾರಿ ಅವಳು ಅಂತ ಹೇಳಿದ್ದೀರಾ. ಆದರೆ ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಎಂಥ ಒಂದು ಸ್ಥಾನ ಇದೆ. ಮಹಿಳೆಯನ್ನು ಪೂಜ್ಯನೀಯವಾಗಿ ನಮ್ಮ ಕರ್ನಾಟಕದಲ್ಲಾಗಲಿ ಭಾರತ ದೇಶದಲ್ಲಿ ಪೂಜ್ಯನೀಯ ಸ್ಥಾನ ಇದೆ ಮಹಿಳೆಗೆ. ದೊಡ್ಡ ದೊಡ್ಡ ಅಧಿಕಾರದಲ್ಲಿ ಹಿಂದೆ ದೊಡ್ಡ ದೊಡ್ಡ ಅಧಿಕಾರದಲ್ಲಿ ನಮ್ಮ ಮಹಿಳೆಯರು ರಾಜ್ಯವನ್ನು ಗೆದ್ದಿದ್ದಾರೆ, ಸೈನ್ಯದಲ್ಲಿ ಗೆದ್ದು ಮಾಡಿದ್ದಾರೆ ಮತ್ತು ದೇಶದಲ್ಲಿ ನಮ್ಮ ಪ್ರಧಾನಿಯಾಗಿ ಮತ್ತು ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಮಹಿಳೆಯರು ಅಲಂಕರಿಸಿದ್ದಾರೆ. ತುಂಬ ಪೂಜನೀಯ ಸ್ಥಾನ ಇದೆ. ಆದರೆ ನೀವು ಒಬ್ಬ ಮುಖ್ಯಮಂತ್ರಿಯಾಗಿ ಒಬ್ಬ ಮಹಿಳೆ ಬಗ್ಗೆ ತುಂಬ ತುಚ್ಛವಾಗಿ ಮಾತನಾಡಿದ್ದೀರಾ. ಮಹಿಳೆಯರಿಗೆ ಗೌರವ ಕೊಡುವುದನ್ನು ಕಲೀರಿ. ನೀವು ಒಂದು ಎಂತ ಸ್ಥಾನದಲ್ಲಿ ಇದ್ದೀರಾ ಎಂದು ನೀವು ನೆನಪು ಮಾಡ್ಕೋಬೇಕು.
ಏನಂದಿದ್ದಾರೆ ಹೇಳಿ?
ಆ ಮಹಿಳೆ ಬಗ್ಗೆ ಏಕವಚನ, ಅವಳು ಯಾರವಳು ಎಂಥವಳು ಅಂತ ಹೇಳಿ ಮಾತಾಡಿದ್ದಾರೆ. ಆ ರೀತಿ ಅವರು ಒಂದು ಅರ್ಥ ಸಚಿವೆ ನಮ್ಮ ಕೇಂದ್ರದಲ್ಲಿ ಎರಡನೇ ಬಾರಿಗೆ ಅವರು ತುಂಬ ಧೀಮಂತ ಮಹಿಳೆ. ತುಂಬ ಸಂತೋಷದಿಂದ ಹೇಳ್ತೀವಿ ನಿರ್ಮಲಾ ಸೀತಾರಾಮನ್ ಬಗ್ಗೆ. ಅಂಥವ್ರ ಬಗ್ಗೆ ಈ ಗೌರವ ಕೊಟ್ಟು ಮಾತಾಡಬೇಕು ಅಂತ ನಾವು ಹೇಳ್ತೀವಿ. ಅವರು ತಪ್ಪಾಯ್ತು ಎಂದು ನಮ್ಮ ಮಹಿಳೆಯರಲ್ಲಿ ತಪ್ಪಾಯ್ತು ಅಂತ ಅವರು ಕೇಳ್ಕೋಬೇಕು ನಮ್ಮ ನಿರ್ಮಲಾ ಸೀತಾರಾಮನ್ರವ್ರಿಗೆ ಅಂತ ಹೇಳ್ತೀವಿ. ನಾನು ಕೇಳ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ನೇತ್ರಾವತಿ ಮಂಜುನಾಥ್.